ವೃದ್ಧಾಪ್ಯ, ಅಂಗವಿಕಲ ವೇತನ ಸೇರಿದಂತೆ ವಿವಿಧ ಸಾಮಾಜಿಕ ಪಿಂಚಣಿ ಯೋಜನೆಯ ಫಲಾನುಭವಿಗಳು ಅಂಚೆ ಕಚೇರಿಗೆ ಅಲೆದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹೌದು, ಇದು ಚಳ್ಳಕೆರೆ ನಗರದ ಮುಖ್ಯ ಕಚೇರಿಯಲ್ಲಿ ಅಂಚೆ ವಿತರಕರಿಗೆ ನೀಡಿದ ಮೊಬೈಲ್ ಹಿಂಪಡೆದಿರುವುದರಿಂದ India Post Payments Bank mobile banking ವ್ಯವಸ್ಥೆ ಸುಮಾರು ಇಪ್ಪತ್ತು ದಿನಗಳಿಂದ ಸ್ಥಗಿತಗೊಂಡಿದ್ದು, ಅಂಚೆ ಕಚೇರಿಯ ಖಾತೆಯಲ್ಲಿ ವಿವಿಧ ಸಾಮಾಜಿಕ ಭದ್ರತಾ ಪಿಂಚಣಿ ಹಣ ಬಿಡಿಸಲು ಸಾಧ್ಯವಾಗುತ್ತಿಲ್ಲ.
ಹಾಂ, ಮಾತಾಡಿ. ಎಷ್ಟು ದಿನ ಆಯ್ತು ನೀನು ಬಂದು? ಹಾಂ.
ಖಾಸಗಿಯವರ ಬಳಿ ಹಣ ಬಿಡಿಸಿದರೆ ಇಪ್ಪತ್ತು ರೂ ಹಣ ಪಡೆಯುತ್ತಾರೆ.
ಹ್ಞೂ.
ಅಂಚೆ ಕಚೇರಿಯಲ್ಲಿ ಹಣ ಬಿಡಿಸಲು ಸಾಧ್ಯವಾಗದೆ ಖಾಸಗಿಯವರ ಬಳಿ ಹಣ ಬಿಡಿಸುವಂತಾಗಿದೆ.
ಹೌದಾ? ಎಷ್ಟೋ ಒಂದು ಐದು ಸಾವಿರ ಬಂದಿದ್ರಾ ಅಲ್ಲಿ?
ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ನಗರದ ಮುಖ್ಯ ಅಂಚೆ ಕಚೇರಿಗೆ India Post Payments Bank mobile banking ವ್ಯವಸ್ಥೆ ಕಲ್ಪಿಸುವರೇ ಕಾದು ನೋಡಬೇಕಾಗಿದೆ.
ಐದು ಸಲನೂ ಇಲ್ಲ.